Welcome to R D C Bharavase Anveshana K A S twenty twenty four prelims test series. ಇವತ್ತಿನ topic ancient history. First question, which among the below stupa was constructed under the rule of Emperor Ashoka? ಈ ಕ್ವೆಶನ್ ಅಲ್ಲಿ ಅಶೋಕನ ಕಾಲಘಟ್ಟದಲ್ಲಿ ನಿರ್ಮಾಣವಾದಂತಹ ಸ್ತೂಪ ಯಾವುದು ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First option Sanchi, Madhya Pradesh. Second option Mahaparinirvana Stupa, Uttar Pradesh. Third option Mahabodhi, Bihar. Fourth option Amaravati, Andhra Pradesh. ಇದಕ್ಕೆ ಕರೆಕ್ಟ್ ಆಗಿರುವ ಆನ್ಸರ್ ಯಾವುದು ಅಂದ್ರೆ option A is the correct answer. The next question, which among the below elder monk Thera visited Mahishamandala? Elder monk ನ ತೇರಾ ಅಂತ ಹೇಳಿ ಕರೀತಿರ್ತಾರೆ. ಹಾಗಾದ್ರೆ ಮಹಿಷಮಂಡಲಕ್ಕೆ ಯಾವ ಒಂದು ತೇರಾನ ಅಶೋಕ ಕಳಿಸಿದ್ರು ಅಂತ ಹೇಳಿ ಇಲ್ಲಿ ಗುರುತಿಸಬೇಕಾಗಿದೆ. First option Uttara Thera, second option Rakkhita Thera, third option Mahadeva Thera, fourth option Mahinda Thera. ಇದಕ್ಕೆ ಕರೆಕ್ಟ್ ಆಗಿರುವ ಆನ್ಸರ್ ಅಂದ್ರೆ option C is the correct answer. ಹಾಗಾದ್ರೆ ಉತ್ತರ ತೇರ ಅವ್ರನ್ನ ಎಲ್ಲಿ ಕಳ್ಸಿದ್ರು ಅಂತ ಹೇಳಿದ್ರೆ ಸುವರ್ಣ ಭೂಮಿ ಅಂದ್ರೆ ಈಗಿನ ಪ್ರೆಸೆಂಟ್ ಬರ್ಮಾಗೆ ಅವ್ರನ್ನ ಕಳ್ಸಿರ್ತಾರೆ. ರಕ್ಕಿತ ತೇರ ಅನ್ನುವಂಥವ್ರನ್ನ ವಾರಣಾಸಿ, ಪ್ರೆಸೆಂಟ್ ವಾರಣಾಸಿ ಬನಾರಸಿಗೆ ಕರ್ ಕಳ್ಸಿರ್ತಾರೆ. ಮಹಿಂದ ತೇರ ಅನ್ನೋರ್ನ ತಂಬಪನ್ನಿದೀಪ ಶ್ರೀಲಂಕಾಗೆ ಕಳ್ಸಿರ್ತಾರೆ. ಹಾಗಾಗಿ ನೆಕ್ಸ್ಟ್ ಮಜ್ಜಿ ಮಜ್ಜಂತಿಕ ತೇರ ಅನ್ನುವಂಥವ್ರನ್ನ ಕಾಶ್ಮೀರ ಮತ್ತು ಗಾಂಧಾರ ರೀಜನ್ಗೆ ಕಳ್ಸಿರ್ತಾರೆ. The next question, the Tripitaka have been written in which language? Tripitaka ಅನ್ನುವಂತಹದ್ನು ಯಾವ ಒಂದು ಭಾಷೆಯಲ್ಲಿ ರಚಿತವಾಗಿತ್ತು ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First option Pali, second option Prakrit, third option Sanskrit, fourth option all the local languages spoken at that time. ಇದಕ್ಕೆ ಕರೆಕ್ಟ್ ಆಗಿರುವ ಆನ್ಸರ್ ಅಂದ್ರೆ ಆಪ್ಷನ್ ಎ ಪಾಲಿ ಭಾಷೆಯಲ್ಲಿ ತ್ರಿಪೀಠಕಗಳು ರಚನೆ ಆಗಿರುತ್ತೆ. ಹಾಗಾದ್ರೆ ತ್ರಿಪೀಠಕಗಳು ಯಾವುದು ಅಂತ ಹೇಳಿದ್ರೆ ವಿನಯ ಪಿಟಕ, ಸ್ತುತ ಪಿಟಕ ಮತ್ತು ಅಭಿಧಮ್ಮ ಪಿಟಕ ಅಂತ ಹೇಳಿ ಮೂರು ಪಿಟಕಗಳು ಬರುತ್ತೆ. ಹಾಗಾದ್ರೆ ವಿನಯ ಪಿಟಕ ಅನ್ನುವಂಥದ್ದು ಏನ್ ಹೇಳುತ್ತೆ ಅಂತ ಹೇಳಿದ್ರೆ ಬೌದ್ಧ ಭಿಕ್ಷು ಮತ್ತೆ ಭಿಕ್ಷುಣಿಯರು ಅನುಸರಿಸಬೇಕಾದಂತಹ ನಿಯಮಗಳನ್ನ ಬಗ್ಗೆ ಹೇಳುವಂಥದ್ದು ವಿನಯ ಪಿಟಕ ಆಗಿರುತ್ತೆ. ಸ್ತುತ ಪಿಟಕ ಅನ್ನುವಂಥದ್ದು ಬುದ್ಧನ ಒಂದು ಬೋಧನೆ ತತ್ವಾದರ್ಶವನ್ನ ಹೇಳುವಂತಹದ್ದು. ಹಾಗಾದ್ರೆ ಅಭಿಧಮ್ಮ ಪಿಟಕ ಅನ್ನುವಂಥದ್ದು ಏನು ಅಂದ್ರೆ ಬೌದ್ಧ ಧರ್ಮದ ಒಂದು ತಾತ್ವಿಕ ಮನೋಭಾವನೆಯನ್ನ ಹೇಳುವಂತಹದ್ದು ಅಭಿಧಮ್ಮ ಪಿಟಕ ಆಗಿರತ್ತೆ. Next question, which among the below mudra has been wrongly matched? ಈ ಕೆಳಗಿನ ಮುದ್ರಾಗಳಲ್ಲಿ ಯಾವುದು ತಪ್ಪಾಗಿದೆ ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First statement Dharmachakra Mudra. Dharmachakra Mudra most important moment in the life of Buddha. Dharmachakra Mudra ಅನ್ನುವಂಥದ್ದು ಬುದ್ಧನ ಒಂದು ಜೀವನದ ಒಂದು ಪವಿತ್ರವಾದಂತಹ ಕ್ಷಣಗಳ ಬಗ್ಗೆ ಹೇಳುವಂತಹದ್ದನ್ನ ಧರ್ಮಚಕ್ರ ಮುದ್ರಾದಲ್ಲಿ ಹೇಳತ್ತಾಗುತ್ತೆ. The next statement Bhumi Sparsha Mudra, Buddha enlightenment under Bodhi tree. ಭೂಮಿ ಸ್ಪರ್ಶ ಮುದ್ರಾ ಅನ್ನುವಂಥದ್ದು ಬೋಧಿ ಕರ್ ಮರದ ಕೆಳಗೆ ಬುದ್ಧನಿಗೆ ಜ್ಞಾನೋದವ ಜ್ಞಾನೋದಯವಾಯಿತು ಅನ್ನುವಂಥದ್ದನ್ನ ಹೇಳುತ್ತೆ. Next statement Varada Mudra fearlessness. Varada Mudra ಅನ್ನುವಂಥದ್ದು ನಿರ್ಭಯತೆ ಅನ್ನುವಂಥದ್ದನ್ನ ಹೇಳುತ್ತೆ ಅಂತ ಹೇಳ್ತಾ ಇದ್ದಾರೆ. ಫೋರ್ತ್ ಸ್ಟೇಟ್ಮೆಂಟ್ ಧ್ಯಾನ ಮುದ್ರಾ. ಧ್ಯಾನ ಮುದ್ರಾ ಅಂದ್ರೆ ಮೆಡಿಟೇಷನ್ ಅಂತ ಹೇಳಿ ಹೇಳ್ತಾರೆ.
ಹಾಗಾದ್ರೆ ಧರ್ಮಚಕ್ರ ಮುದ್ರಾ ಅನ್ನುವಂಥದ್ನ ಇಲ್ಲಿ ಫಸ್ಟ್ ಹೇಳ್ತಿದ್ದೆ. ಈ ರೀತಿಯಾದಂತಹ ಒಂದು ಕೈಯಲ್ಲಿ ಮುದ್ರೆ ಇರುವಂತಹದ್ದಾಗಿರುವಂತಹದ್ನ ಧರ್ಮಚಕ್ರ ಮುದ್ರಾ ಅಂತ ಹೇಳಿ ಹೇಳ್ತಾರೆ. ಹಾಗಾದ್ರೆ ನೆಕ್ಸ್ಟ್ ಭೂಮಿ ಸ್ಪರ್ಶ ಮುದ್ರಾ. ಭೂಮಿ ಸ್ಪರ್ಶ ಮುದ್ರಾ ಅನ್ನುವಂಥದ್ದು ಭೂಮಿಗೆ ಅವರು ಅವರ ಕೈ ಏನಾಗಿರುತ್ತೆ, ಭೂಮಿಯ ಕಡೆ ತೋರಿಸ್ತಾ ಇರುತ್ತೆ. ಆ ಒಂದು ರೀತಿಯಾಗಿರುವಂತಹ ಬುದ್ಧನ ಪ್ರತಿಮೆಗಳಿರುವಂತದ್ನ ಅದನ್ನ ಭೂಮಿ ಸ್ಪರ್ಶ ಮುದ್ರಾ ಅಂತ ಹೇಳಿ ಕರೀತಾರೆ. ಹಾಗಾದ್ರೆ ನೆಕ್ಸ್ಟ್ ಮುದ್ರಾ ಧ ವರದ ಮುದ್ರಾ ಅನ್ನುವಂಥದ್ದು. ವರದ ಮುದ್ರಾ ಅನ್ನುವಂಥದ್ದು ಒಂದು ಆಶೀರ್ವಾದ ಮಾಡುವ ರೀತಿಯಲ್ಲಿರುವಂತಹ ಒಂದು ಏನು ಮೂರ್ತಿಯನ್ನ ವರದ ಮುದ್ರಾ ಅಂತ ಹೇಳಿ ಕರೀತಾರೆ. ಅದಾದ ನಂತರ ನೆಕ್ಸ್ಟ್ ಅಂತ ಹೇಳಿದ್ರೆ ಧ್ಯಾನ ಮುದ್ರಾ. ಈ ರೀತಿಯಾದಂತಹ ಕೈಯಲ್ಲಿ ಈ ತರ ಮೆಡಿಟೇಷನ್ ಮಾಡುವ ರೀತಿಯಲ್ಲಿರುವಂತದ್ನ ಧ್ಯಾನ ಮುದ್ರಾ ಅಂತ ಹೇಳಿ ಕರೀತಾರೆ. ಹಾಗಾದ್ರೆ ಈ ಕ್ವಶನ್ ಅಲ್ಲಿ ಯಾವ್ದು ತಪ್ಪಾಗಿದೆ ಅನ್ನುವಂಥದ್ನ ಗುರುತಿಸ್ಬೇಕಾಗಿದ್ರೆ ಈ ಕ್ವೆಶನ್ಗೆ ಕರೆಕ್ಟ್ ಆಗಿರೋ ಆನ್ಸರ್ ಅಂದ್ರೆ ಆಪ್ಷನ್ ಸಿ ವರದ ಮುದ್ರಾ. ವರದ ಮುದ್ರಾ ಅನ್ನುವಂಥದ್ದು ಫಿಯರ್ಲೆಸ್ನೆಸ್ ಆಗಿರೋದಿಲ್ಲ. ವರದ ಮುದ್ರಾ ಅನ್ನುವಂತಹದ್ದು ಒಂದು ದಾನ ಸಹಿಷ್ಣುತೆಯನ್ನ ಹೇಳುವಂತಹದ್ದು. ಹಾಗಾದ್ರೆ ಫಿಯರ್ಲೆಸ್ನೆಸ್ ಅನ್ನುವಂಥದ್ದು ಯಾವುದು ಅಂತ ಅಂದ್ರೆ ಅಭಯ ಮುದ್ರಾ ಆಗಿರತ್ತೆ. ಅಭಯ ಮುದ್ರಾ ಅನ್ನುವಂಥದ್ದು ಯಾವ ರೀತಿಯಲ್ಲಿ ಇರುತ್ತೆ ಅಂತ ಹೇಳಿದ್ರೆ ಈ ರೀತಿಯಾಗಿ ಇರತ್ತೆ. The next question, consider the following historical place. First one, Ajanta Cave. Second one, Lepakshi Temple. Third one, Sanchi Stupa. Which among the above places are also mural painting? ಇದರಲ್ಲಿ ಮುರಾಲ್ ಪೇಂಟಿಂಗ್ ಅನ್ನುವಂಥದ್ರ ಬಗ್ಗೆ ತಿಳ್ಕೊಳ್ಬೇಕಾಗಿದೆ. ಮುರಾಲ್ ಪೇಂಟಿಂಗ್ ಅನ್ನುವಂಥದ್ದು ಏನಂತ ಹೇಳಿದ್ರೆ ಸು ಗೋಡೆಗೆ ಸುಣ್ಣವನ್ನ ಬೆಳೆದು ಅದರ ಮೇಲೆ ಪೇಂಟಿಂಗ್ ಅನ್ನು ಬಳೆ ಬರೆಯುವಂತಹದನ್ನ ನಾವು ಮುರಾಲ್ ಪೇಂಟಿಂಗ್ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಮುರಾಲ್ ಪೇಂಟಿಂಗು ಈ ಕೆಳಗಿನವುಗಳಲ್ಲಿ ಎಲ್ಲಿ ಕಂಡು ಬರುತ್ತೆ ಅನ್ನುವಂಥದ್ದು ಈ ಕ್ವೆಶನ್ಸ್ ಕ್ವಶನ್ಸ್ ಅಲ್ಲಿ ಸರಿಯಾಗಿರುವಂತದನ್ನ ಗುರುತಿಸಬೇಕಾಗಿದೆ. ಇದರಲ್ಲಿ first option one only, second option one and two only, third option one two three, fourth option none of the above. ಹಾಗಾದ್ರೆ ಇದಕ್ಕೆ ಕರೆಕ್ಟ್ ಆಗಿರುವ ಆನ್ಸರ್ ಅಂತ ಅಂದ್ರೆ one and two, option B is the correct answer ಆಗಿರುತ್ತೆ. The next question, the painting of Bodhisattva Padmapani is one of the famous painting at Bodhisattva Padmapani ಅನ್ನುವಂಥದ್ದು ಎಲ್ಲಿ ಕಂಡು ಬಂದಿದೆ ಅಂತ ಹೇಳಿ ಕಂಡು ಹಿಡಬೇಕಾಗಿದೆ. ಹಾಗಾದ್ರೆ ಬೋಧಿಸತ್ವ ಪದ್ಮಪಾಣಿ, ಪದ್ಮ ಅನ್ನುವಂಥದ್ದು ಕಮಲ, ಹಾಗಾದ್ರೆ ಕಮಲವನ್ನು ಹಿಡಿದು ನೋಡುತ್ತಿರುವಂತಹ ಪೇಂಟಿಂಗು ಎಲ್ಲಿ ಕಂಡು ಬಂದಿದೆ ಅನ್ನುವಂಥದ್ದನ್ನ ನಾವು ಗುರುತಿಸಬೇಕಾಗಿದೆ. First option Ajanta, second option Badami, third option Bagh, fourth option Ellora. ಇದಕ್ಕೆ ಕರೆಕ್ಟ್ ಆಗಿರುವ answer option A Ajanta is the correct answer. The next question, which one of the following statement is correct? ಈ ಕೆಳಗಿನ ಸ್ಟೇಟ್ಮೆಂಟ್ ಅಲ್ಲಿ ಯಾವುದು ಸರಿಯಾಗಿದೆ ಅನ್ನುವಂಥದ್ದನ್ನ ಗುರುತಿಸಬೇಕಾಗಿದೆ. First statement, Ajanta cave lie in the gorge of Waghora river. Waghora river ನ ಪಕ್ಕದಲ್ಲಿ ಅಜಂತಾ ಕೇವ್ ಇದೆ ಅಂತ ಹೇಳಿ ಫಸ್ಟ್ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. Second statement, Sanchi Stupa lie in gorge of Chambal river. Sanchi Stupa ಅನ್ನುವಂಥದ್ದು ಚಂಬಲ್ ರಿವರ್ ಪಕ್ಕದಲ್ಲಿ ಇದೆ ಅಂತ ಹೇಳಿ ಕರಿ ಹೇಳುವಂಥದ್ದು second statement.
The next statement, Pandulena cave shrines lie in the gorge of Narmada river. ಅಂದ್ರೆ ಪಂಡುಲೇವ ಕೇವ್ ಅನ್ನುವಂತಹದ್ದು ನರ್ಮದಾ ರಿವರ್ ಪಕ್ಕದಲ್ಲಿ ಇದೆ ಅಂತ ಹೇಳಿ ಮೂರನೇ ಸ್ಟೇಟ್ಮೆಂಟ್ ಹೇಳ್ತಾ ಇದೆ. The next statement, Amaravati stupa lie in the gorge of Godavari river. Amaravati stupa ಅನ್ನುವಂಥದ್ದು ಗೋದಾವರಿ ನದಿಯ ಪಕ್ಕದಲ್ಲಿ ಕಂಡು ಬರುತ್ತೆ ಅಂತ ಹೇಳ್ತಾ ಇದೆ. ಹಾಗಾದ್ರೆ ಈ ಕೆಳಗಿನ ಸ್ಟೇಟ್ಮೆಂಟ್ ಯಾವುದು ಸರಿ ಅಂತ ಹೇಳಿದ್ರೆ option A is the correct answer. ಹಾಗಾದ್ರೆ ಸಾಂಚಿ ಸ್ತೂಪ ಅನ್ನುವಂಥದ್ದು ಚಂಬಲ್ ನದಿಯ ಪಕ್ಕದಲ್ಲಿ ಕಂಡು ಬರೋದಿಲ್ಲ, ಅದು ಬೇಟ್ವಾ ನದಿಯ ಪಕ್ಕದಲ್ಲಿ ಕಂಡು ಬರುತ್ತೆ. ಹಾಗಾದ್ರೆ ಪಂಡುಲೇನ ಕೇವ್ ಅನ್ನುವಂತಹದ್ದು ಎಲ್ಲಿ ಕಂಡು ಬರುತ್ತೆ ಅಂದ್ರೆ ಗೋದಾವರಿ ನದಿಯ ಪಕ್ಕದಲ್ಲಿ ಕಂಡು ಬರುತ್ತೆ. ಅಮರಾವತಿ ಸ್ತೂಪ ಅನ್ನುವಂಥದ್ದು ಕೃಷ್ಣಾ ನದಿಯ ಪಕ್ಕದಲ್ಲಿ ಕಂಡು ಬರುತ್ತದೆ. The next question, the largest stupa in the world is. ಅಂದ್ರೆ ಲಾರ್ಜೆಸ್ಟ್ ಸ್ತೂಪ, ಜಗತ್ತಿನ ಅತಿ ಅಂದ್ರೆ ಅತಿ ದೊಡ್ಡ ಸ್ತೂಪ ಎಲ್ಲಿ ಕಂಡು ಬರುತ್ತೆ ಅಂತ ಹೇಳಿ ಗುರುತಿಸಬೇಕಾಗಿದೆ. First one Sanchi stupa Madhya Pradesh, second one Kesariya stupa Bihar, third one Mahabodhi Bihar, fourth one Amaravati Andhra Pradesh. ಇದಕ್ಕೆ ಕರೆಕ್ಟ್ ಆಗಿರುವ ಆನ್ಸರು ಬಿ, ಕೇಸರಿಯ ಕೇಸರಿಯ ಬಿ ದ್ವಿ ಸ್ತೂಪ ಅನ್ನುವಂಥದ್ದು ಬಿಹಾರದಲ್ಲಿ ಕಂಡು ಬರುತ್ತೆ. ಹಾಗಾದ್ರೆ ಕೇಸರಿಯ ಸ್ತೂಪವನ್ನ ಯಾರು ನಿರ್ಮಾಣ ಮಾಡಿದ್ರು ಅಂತ ಹೇಳಿದ್ರೆ ಮೌರ್ಯರ ದೊರೆ ಅಶೋಕ ಇದನ್ನ ನಿರ್ಮಾಣ ಮಾಡ್ತಾರೆ. ಹಾಗಾದ್ರೆ ಇದು ಮೌರ್ಯರ ಒಂದು ಕೌಶಲ್ಯ ಮತ್ತೆ ಕರಕುಶಲತೆಯ ಬಗ್ಗೆ ತಿಳಿಸುವಂತಹದ್ದಾಗಿರುತ್ತೆ. ಹಾಗಾದ್ರೆ ಸಾಂಚಿ ಸ್ತೂಪ ಅನ್ನುವಂತಹದ್ದು ಭಾರತದ ಅತ್ಯಂತ ಹಳೆಯ ಸ್ತೂಪ ಆಗಿರುತ್ತೆ. ಇದನ್ನು ಕೂಡ ಅಶೋಕನೇ ಕನ್ ಕನ್ಸ್ಟ್ರಕ್ಷನ್ ಮಾಡಿರ್ತಾರೆ. The next question, the dome of stupa is called. First one Harmika, second one Chhatra, third one Anda, fourth one Vedika. ಇದಕ್ಕೆ ಕರೆಕ್ಟ್ ಆಗಿರೋ ಆನ್ಸರ್ ಅಂದ್ರೆ option C is the correct answer. ಹಾಗಾದ್ರೆ ಅಂದ ಅನ್ನುವಂಥದ್ದು ಇಲ್ಲಿ ಈ ರೀತಿಯಾಗಿ ಈ ರೀತಿಯಾಗಿದೆಯಲ್ಲ, ಇದನ್ನ ಅಂದ ಅಂತ ಹೇಳಿ ಕರೀತಾರೆ. ಮೇಲ್ಗಡೆ ಛತ್ರಿ ತರ ಇದೆಯಲ್ಲ, ಅದನ್ನ ಛತ್ರಿ ಅಂತ ಹೇಳಿ ಕರೀತಾರೆ. ಅದ್ರ ಕೆಳಗಡೆ ಇರುವಂತದನ್ನ ಅರ್ಮಿಕಾ ಅಂತ ಹೇಳಿ ಕರೀತಾರೆ. ಈ ರೀತಿ ಕಾಂಪೌಂಡ್ ರೀತಿಯಾಗಿದೆಯಲ್ಲ, ಅದನ್ನ ವೇದಿಕಾ ಅಂತ ಹೇಳಿ ಕರೀತಾರೆ. The next question, which among the below is not correct? ಈ ಕೆಳಗಿನವುಗಳಲ್ಲಿ ಯಾವುದು ತಪ್ಪಾಗಿರುವಂತದನ್ನ ಗುರುತಿಸಬೇಕಾಗಿದೆ. First one Mahabodhi stupa Bihar, Buddha attain enlightenment here. Mahabodhi stupa ಅನ್ನುವಂಥದ್ದು ಬುದ್ಧ ಇಲ್ಲಿ ಏನಾಗುತ್ತೆ, ಜ್ಞಾನೋದಯವನ್ನ ಪಡ್ಕೊಂಡ್ರು, ಆ ಒಂದು ಸಂಕೇತವನ್ನ ಈ ಸ್ತೂಪ ಹೇಳ್ತಾ ಹೋಗುತ್ತೆ. Dhamek Stupa Uttar Pradesh, Buddha spend twenty four rainy season. Dhamek Stupa ಅನ್ನುವಂಥದ್ನ ಬುದ್ಧ ಇಪ್ಪತ್ನಾಲ್ಕು ರೈನಿ ಸೀಸನ್ ಅಂದ್ರೆ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಇವರು ಇಲ್ಲಿದ್ರು ಅಂತ ಹೇಳಿ ಹೇಳಿ ಹೇಳುವಂತಹದ್ನ ಧಮೇಕ ಸ್ತೂಪ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದೆ. ನೆಕ್ಸ್ಟ್ ಸ್ಟೇಟ್ಮೆಂಟ್ ಮಹ ಮಹಾಪರಿನಿರ್ವಾಣ ಸ್ತೂಪ ಉತ್ತರ ಪ್ರದೇಶ್, ಡೆತ್ ಆಫ್ ಬುದ್ಧ, ಬುದ್ಧನ ಒಂದು ಮರಣದ ಬಗ್ಗೆ ಹೇಳುವಂತದ್ದು ಮಹಾಪರಿನಿರ್ವಾಣ ಸ್ತೂಪ ಆಗಿರತ್ತೆ. Next statement, Sanchi stupa Madhya Pradesh, oldest stupa in India. Sanchi stupa ಅನ್ನುವಂಥದ್ದು oldest stupa in in India ಅಂತ ಹೇಳಿ. ಹಾಗಾದ್ರೆ ಇದಕ್ಕೆ ಕರೆಕ್ಟ್ ಆಗಿರೋ ಇದಕ್ಕೆ ಕರೆಕ್ಟ್ ಆಗಿರೋ ಆನ್ಸರ್ ಯಾವುದು ಅಂದ್ರೆ ಆಪ್ಷನ್ ಬಿ ಧಮೇಕ ಸ್ತೂಪ ಅನ್ನುವಂಥದ್ದು ಬುದ್ಧನ ಇಪ್ಪತ್ನಾಲ್ಕು ವರ್ಷಗಳು ಇಲ್ಲಿದ್ರು ಅನ್ನುವಂಥದ್ದು ಅಲ್ ಹೇಳುವಂಥದ್ದು ತಪ್ಪಾಗಿದೆ. ಹಾಗಾದ್ರೆ ಧಮೇಕ ಸ್ತೂಪ ಅನ್ನುವಂಥದ್ದು ಯಾವುದು ಅಂತ ಅಂದ್ರೆ Buddha gave his first sermon known as the Dham Dharma Chakra Pravartana Stupa. ಹಾಗಾದ್ರೆ ಧಮೇಕ ಸ್ತೂಪ ಅನ್ನುವಂಥದ್ದು ತಮ್ ಬುದ್ಧ ತನ್ನ ಧರ್ಮೋಪದೇಶವನ್ನ ಹೇಳಿರುವಂತಹ ಬಗ್ಗೆ ಹೇಳುತ್ತೆ. ಜೇತವನ ಸ್ತೂಪ ಅನ್ನುವಂಥದ್ದು Buddha spend twenty four rainy season year, ಇಪ್ಪತ್ನಾಲ್ಕು ವರ್ಷಗಳ ಕಾಲ ಇವರು ಇಲ್ಲಿದ್ರು ಅಂತ ಹೇಳಿ ಜೇತವನ ಸ್ತೂಪ ಹೇಳುತ್ತೆ. ಇವತ್ತಿನ ಕ್ವೆಶನ್ ಇದಾಗಿದೆ. Thank you.